Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಸ್ಮಾಲ್ ವ್ಲಾಗು. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಔಟಿಂಗ್ ಹೋಗೋಣ ಅಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲೇ ಜಸ್ಟ್ ಎಲ್ಲಾದರೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇವತ್ತು ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ನಾವು ಹರೀಶಣ್ಣನ ಬರ್ತಡೇಯಲ್ಲಿ ಅವ್ರಿಗೆ ಗಿಫ್ಟ್ ತರೋಕ್ಕೆ ಅಂತ ಹೋಗಿದ್ದಾಗ ನಾವು ಜುಡಿಯೋಗೆ ಹೋಗಿದ್ವಿ. ಆವಾಗ ಜುಡಿಯೋದಲ್ಲಿ ಆಫರ್ ಇತ್ತು. ಹಾಗೆಯೇ ಎಲ್ಲರೂ ಒಂದೇ ಥರ ಟಾಪ್ ತೊಗೊಳ್ಳೋಣ ಅಂತ ಹೇಳಿ ಲೇಡೀಸ್, ನಾವೆಲ್ಲ ಲೇಡೀಸ್ ಎಲ್ಲ ಇದ್ದೀವಲ್ಲ, ಎಲ್ಲರೂ ಸೇರಿ ಒಂದೇ ಥರ ಟಾಪ್ ತೊಗೊಂಡಿದ್ದೀವಿ. ನೋಡಿ ಅಲ್ಲಿ ಎಲ್ಲರೂ ಹಾಕಿದಾರಲ್ಲ ಅದು ಸೇಮ್. ಬಟ್ ಇಲ್ಲಿ ಇವತ್ತು ಚೈತ್ರ ಒಬ್ಬರು ಮಿಸ್ ಆಗಿದ್ದಾರೆ. ಇವನ್ ಚೈತ್ರನೂ ತೊಗೊಂಡಿದ್ರು, ಬಟ್ ಅವ್ರಿಗೇನೋ ಸ್ವಲ್ಪ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ ಅವ್ರು ಬಂದು ಜಾಯ್ನ್ ಆಗಿಲ್ಲ. ಬಟ್ ನಾವು ಇವಾಗ ಐಶ್ವರ್ಯ ಮನೆ ಹತ್ರ ಬಂದಿದ್ದೀವಿ. ಐಶ್ವರ್ಯ ಮನೆಯಿಂದ ಎಲ್ಲರೂ ಹೊರಡೋಣ ಅಂತ. ಸೊ ಎಲ್ಲರೂ ಯಾವಾಗಲೂ ಯೂಶ್ವಲಿ ಕಾರಲ್ಲಿ ಹೋಗ್ತಾ ಇರ್ತೀವಿ. ಸೊ ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ನಾವೆಲ್ಲ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನೇನು ಟೂ ವೀಲರ್ ತೊಗೊಂಡಿರಲಿಲ್ಲ, ಅವ್ರ ಹತ್ರ ಎಲ್ಲ ಇತ್ತು. ಸೊ ಅವರೆಲ್ಲ ಚೆನ್ನಾಗಿ ರೈಡ್ ಮಾಡ್ತಾರೆ. ಸೊ ಅವರೆಲ್ಲ ತೊಗೊಂಡ್ರು. ನಾವು ಅವ್ರ ಜೊತೆನೇ ಕೂತ್ಕೊಂಡು ಹೊರಟ್ವಿ, ನಾನು, ಇಮಾನಿ, ಸದ್ವಿಕ್. ಆ್ಯಂಡ್ ನೋಡಿ ಒಂದು ಫೋರ್ ಸ್ಕೂಟಿ ತೊಗೊಂಡಿದ್ವಿ. ಅದರಲ್ಲಿ ಎಲ್ಲರೂ ಮಕ್ಕಳು ಶೇರ್ ಮಾಡಿಕೊಂಡು ನಾವು ಎಲ್ಲ ಶೇರ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ ನೋಡಿ. ಬಟ್ ಇದೆಲ್ಲ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ಆ್ಯಕ್ಚುಲಿ ನನಗೆ ಹೊಸ ಎಕ್ಸ್ಪೀರಿಯೆನ್ಸು. ನಾನು ಯೂಶ್ವಲಿ ಈ ಥರ ಎಲ್ಲ ಹೋಗೇ ಇಲ್ಲ. ಈವನ್ ಕಾಲೇಜ್ ಡೇಸಲ್ಲಿ ಹೋಗಿದ್ದಿದ್ದು. ಬಟ್ ಇವಾಗೆಲ್ಲ ಬರೀ ಕಾರಲ್ಲಿ ಓಡಾಡೋದು, ನನ್ನ ಹಸ್ಬೆಂಡ್ ಜೊತೆ ಓಡಾಡೋದು ಅದೇ ಆಗಿತ್ತು. ಸೊ ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಎಲ್ಲ ಡಿಸೈಡ್ ಮಾಡಿದ್ರಲ್ಲ, ಸೊ ನಾನು ಬರ್ತೀನಿ ಅಂತಲೇ ಅಂದೆ. ನೋಡಿ ಎಲ್ಲ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಬಂದಿದ್ದೀವಿ ನಾವು. ನಮಗೆ ನಿಯರ್ ಇದ್ದಿದ್ದು ಅಂತಂದರೆ ಯೂನಿವರ್ಸಿಟಿ. ಯೂನಿವರ್ಸಿಟಿ ಹತ್ರ ತುಂಬ ಚೆನ್ನಾಗಿರುತ್ತೆ ಪ್ಲೇಸು, ಗ್ರೀನಾಗಿರುತ್ತೆ. ಹೋಗಿ ಅಲ್ಲಿ ಮಕ್ಕಳಿಗೆಲ್ಲ ಆಟ ಆಡ್ಸೋಣ ಆ್ಯಂಡ್ ನಾವೆಲ್ಲ ಒಂದು ಫೋಟೋ ಶೂಟ್ಸು ಆ್ಯಂಡ್ ಕುತ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಒಂದು ಅಲ್ಲೇನು ಅಷ್ಟೊಂದು ವೆಹಿಕಲ್ಸ್ ಇರಲ್ಲ ಆ್ಯಂಡ್ ಚೆನ್ನಾಗಿರುತ್ತೆ ಪ್ಲೇಸು ಅಂದ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದಿದ್ದು ಒಂದು 4 o'clockಗೆ ಸೇರೋಣ ಅಂತ. ಬಟ್ ಹಾಗೆ ಹೀಗೆ ಆಗಿ 5:30ನೇ ಆಗೋಯಿತು. ಸ್ವಲ್ಪ ನಾವು ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ. ನಾವೇನಂದರೆ ಒಂದು 3 o'clockಗೆಲ್ಲ ನಾವು ಅಲ್ಲಿಗೆ ಹೊರಟಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ತುಂಬ ಟೈಮ್ ಸಿಗ್ತಾಯಿತ್ತು, ಮಕ್ಳಿಗೂ ಆಟ ಆಡೋಕ್ಕೆಲ್ಲ ಟೈಮ್ ಸಿಗ್ತಾಯಿತ್ತು. ಬಟ್ ನಮಗೆ ಸಿಕ್ಕಿದ ಟೈಮ್ನ ನಾವು ಆದಷ್ಟು ಯುಟಿಲೈಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಬಂದ ತಕ್ಷಣ ಫಸ್ಟು ಮಕ್ಕಳಿಗೆಲ್ಲ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ನೋಡಿ ಎಲ್ಲ ಮಕ್ಳದ್ದು ನಿಲ್ಲಿಸಿದ್ದೀವಿ. ಆ್ಯಂಡ್ ಚಿಂಟು ಮತ್ತು ನನ್ನ ಮಗ ಫೋಟೋಗೆ ಬರಲಿಲ್ಲ. ಈ ಹುಡುಗರೇ ಅಷ್ಟು ಅನ್ಸುತ್ತೆ, ಫೋಟೋಸ್ ಎಲ್ಲ ಇಷ್ಟನೇ ಪಡಲ್ಲ. ಅಲ್ಲಿ ಫೋಟೋ ತೆಗೆಸ್ಕೊತಾ ಇದ್ವಲ್ಲ, ಆ್ಯಕ್ಚುಲಿ ವೆಹಿಕಲ್ ಸ್ವಲ್ಪ ಓಡಾಡ್ತಾ ಇತ್ತು ಅಲ್ಲಿ. ನೋಡಿ ನಾವು ರೋಡ್ ಹತ್ರ ನಿಂತಿದ್ವಿ. ಸೊ ಅವರಿಗೆಲ್ಲ ಯಾಕೆ ಡಿಸ್ಟರ್ಬ್ ಮಾಡೋದು ಪಬ್ಲಿಕ್ ಎಲ್ಲ ಅಂತ ಹೇಳಿ ನಾವು ನೆಕ್ಸ್ಟು ಅಲ್ಲಿ ಮುಂದೆ ಹೋಗೋಣ, ಅಲ್ಲಿ ಸ್ವಲ್ಪ ಯಾವುದು ವೆಹಿಕಲ್ಸ್ ಎಲ್ಲ ಓಡಾಡಲ್ಲ ಅಂತ ಹೇಳಿ ನಾವಿವಾಗ ಎಲ್ಲರೂ ಬೈಕ್ ಎತ್ಕೊಂಡು ಇವಾಗ ಫುಲ್ ಡೌನ್ ಹೋಗ್ತೀವಿ. ಅಲ್ಲಿ ಸ್ವಲ್ಪ ವೆಹಿಕಲ್ಸ್ ಕಡಿಮೆ ಇತ್ತು, ಸೊ ಮಕ್ಳಿಗೆ ಆಟ ಆಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಗೊತ್ತಲ್ಲ, ಎಲ್ರೂ ಫೋಟೋ ತೆಗೆಸ್ಕೋಬೇಕು ಇನ್ನೊಂದು ಅಂತ ಹೇಳಿದ್ರು. ಸೊ ಎಲ್ಲ ಬೈಕಲ್ಲಿ ಕೂತಿರ್ಬೇಕಾದ್ರೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಆ್ಯಂಡ್ ಒಂದು 2-3 ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾಯಿದ್ದೆ. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಅನಿಸ್ತಾ ಇತ್ತು, ಖುಷಿ ಆಗ್ತಾಯಿತ್ತು.
ಈಗ ಟಾಸ್ ತರ ಹಾಕ್ತೀವಾ? ಈಗ ನಾನು
ನೋಡಿ, ಫ್ರೆಂಡ್ಶಿಪ್ ಭವನ ಅಂತ, ಸ್ನೇಹ ಭವನ ಅದು ಕರೆಕ್ಟ್.
ಫುಲ್ ಫುಲ್ಲು ಕೆಮಿಸ್ಟ್ರಿ ಸ್ನೇಹ ಅಲ್ಲಿ ನಿಂತ್ಕೊಂಡು ತೆಗ್ಸ್ಕೋಬೇಕು.
ಎಲ್ಲಿ ಸ್ನೇಹ ಭವನ ಅಂತ
ಸ್ನೇಹ ಭವನ್.
ಇಲ್ಲಿ ತೋರಿಸ್ಬೇಕು.
ಹಿಂಗೆ ತೋರಿಸ್ಬೋದು, ರಸಾಯನ ತೋರಿಸ್ಬೇಡಿ.
ಹಾಂ ಹಾಂ,
ಅಮ್ಮ ಸ್ಟಾರ್ಟ್ ಆಯ್ತು.
ಯಾರ್ಯಾರ್ದು?
ಆಂಟಿ.
ಹ್ಞೂ
ಯಾರು ಬಂದಿದೆ ಕಾಯಿನ್? ಕೊಡಿ ಕೊಡಿ, ನಾನು ಹಾಕ್ತೀನಿ, ನಾನು ಹಾಕ್ತೀನಿ, ಕೊಡಿ.
ಯಾರು ಕ್ಯಾಪ್ಟನ್? ಇಬ್ರು ಯಾರು? ಎರಡು ಟೀಮ್.
ನಾನು ಮತ್ತೆ ಇಮಾನು.
ಸರ್ ಯಾರು ಬೇಡ, ಲಾಸ್ಟ್ ಇನ್ನುಮೆ ಚೋಟನು ಮಾಡಿ ಕ್ಯಾಪ್ಟನ್.
ಹಾ ಆಯ್ತು.
ಅಂದ್ರಪ್ಪ ಅದಕ್ಕೆ ಅಲ್ಲಿಗೆ ಬನ್ನಿ. ಇವರಿಬ್ಬರಿಂದಾನೇ ಜಗಳ ಶುರು ಆಗುತ್ತೆ. ನೀನೊಂದು ಟೀಮ್ಗೆ ಕ್ಯಾಪ್ಟನ್, ಚೋಟು ನೀನೊಂದು ಟೀಮ್ಗೆ ಕ್ಯಾಪ್ಟನ್. ನಿನ್ಗೆ ಯಾರು ಬೇಕು ಚಾಯ್ಸ್ ಮಾಡು.
ಇಮಾನು ಇಮಾನು ಮತ್ತೆ
ಹಾಂ ಹಾಂ, ಇಮಾನಿ ಮತ್ತೆ ಇನ್ಯಾರು? ಹಾಂ, ಸದ್ಯಕ್ಕೆ ಹೋಗಿ.
ಆರನೇ ಕ್ಲಾಸ್ ಅವರು ನೀವು ಸರಿಯಾಗಿದ್ದೀರಾ?
ಆಯ್ತು, ಅವ್ರದ್ದು ಒಂದು ಟೀಮು, ಅವ್ರದ್ದು ಒಂದು ಟೀಮು.
ನೀವು ಯಾರನ್ನು ಬಿಟ್ಕೊಡಲ್ಲ ಗೊತ್ತು ನನಗೆ.
ಹೌದು.
ಹೇಳಿ ಯಾರು captain?
ಏ ಲಾಸ್ಟ್ ಹೇಳ್ಬೇಕು, ಲಾಸ್ಟ್
Captain
ಕ್ಯಾಪ್ಟನ್ ಕ್ಯಾಪ್ಟನ್ ಕಾಯಿನ್ ಯಾವ ಕೈಯಲ್ಲಿದೆ ಅಂತ ಚೂಸ್ ಮಾಡಿ.
ಹೇಳು.
ಉಪಾಯ ನಂಗೆ head tail.
head or tail?
Head head.
Tail.
ಯಾರು ವಿನರು?
ಒಳಗಿರ್ತೀರ ಆಚೆ ಇರ್ತೀರಾ?
ಹೋಗಿ ಏನಾರು ಮಾಡ್ಕೊಳ್ಳಿ.
ಒಳಗ ಹೊರಗ? ಒಳಗ ಆಚೆನ? ನಿಲ್ಲಿಸ್ತ ಒಳಗೆ ಆಯ್ತು. ಒಳಗೆ ಲೈನ್ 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 ಒಳಗಡೆ ನಿಂತ್ಕೋ.
ಇದು ಆಟ ಎಲ್ಲಿಗೆ ಹೋಗ್ಬೇಕು?
ಹ್ಞೂ ಬಗ್ಸೋಯ್ತಾ?
ಛೇ,
ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು.
ತಣ್ಣಗಿದೆ ಅಂತ
ತಣ್ಣಗಾಗಿದ್ಯಾ?
ಇದು ಮಿಕ್ಸ್ ಮಾಡೋಣ.
ನೀವು ಹೋಗಿ ಬಿಸಿ ಯಾರ ಕೈ
ಇದು ಬಿಸಿ ಇದೆ.
ಹ್ಞೂ
ಅದಕ್ಕೆ ಚೂರು ಚೂರು ಹಾಕ್ತೀನಿ
ಹ್ಞೂ ಜಾಸ್ತಿ ಇತ್ತಲ್ಲ, ಅದು ಸಾಲಿಲ್ಲ ಅಂತ ಅದಕ್ಕಾಗ್ದೆ.
ನೋಡಿ. ಏನೋ ಇದು 7 ಜನನಾ? ಇನ್ನೊಂದು ಕಪ್ ಇಲ್ಲಿ ಇದೆಯಲ್ಲ, ಇದನ್ನೇ ಕಪ್ ಮಾಡ್ಕೊಳ್ಳೋಣ.
10 12 ತೊಗೊಬಂದಿದ್ನಲ್ಲ.
ಇಷ್ಟು ಬೇಡ. 2 4 6 7 7 7 ಜಾಸ್ತಿ ಆಯ್ತು.
ಅವ್ರಿದಾರಲ್ಲ,
ಯಾರು ಅವ್ರು ಹೋದ್ರಲ್ಲ ಈಗ.
ಕಪ್ಪು ಮಿಕ್ಸ್ ಮಾಡೋಣ.
ಹೇಳಿ ಸರಿ ಸರಿ ಹೋಯ್ತಲ್ಲ. 5 6 ಸರಿ ಸರಿ 6 ಮಿಕ್ಸ್ ಮಾಡಿಬಿಡಿ. ಅದು ತಣ್ಣಗಾಗತ್ತೆ. ಇರಿ ಇರಿ ಇರಿ, ಇದಕ್ಕೆ ಹಾಕ್ಬಿಡಿ.
ಕಣ್ಣು ಮುಚ್ಚಿರ್ತೀರಾ, ಒಂದಲ್ಲಿ ಹಿಂಗಾಗಿರುತ್ತೆ.
ಅಯ್ಯೋ ಚಿಂತ
ಆಮೇಲೆ ಇದು ಹಾಕಿದ್ರೆ ಆಯ್ತು.
ಚಲ್ದ.
ತಗೊಳ್ಳಿ
ಹಾಂ, ಒಂದ್ರದ್ದು ಗ್ಲಾಸ್ ಆರೋಗಿತ್ತು, ಒಂದು ಫ್ಲಾಸ್ಕ್ ಬಿಸಿ ಇತ್ತು.
ರೂಪಾರ
ರೂಪಾ.
ಇವತ್ತೇ ಬರ್ಬೇಕು.
ಆರೋಗಕ್ಕೆ ಬೇಗ.
ಖಾಲಿ ಇಟ್ಟಿದ್ರೆ ಆಯ್ತು, ಮತ್ತೆ ಲಾಸ್ಟಿಗೆ.
ರೂಪರ್ ಕರೆಕ್ಟ್ ಆಗೈತೆ ಇದು.
ಸೈಡ್ ಬರ.
ಇಲ್ಲ ಎಲ್ಲೋ ನೀರು ಸಿಗುತ್ತೇನೋ.
ನನಗೆ ಕಾಫಿ
ಇನ್ನೊಂದು ಸ್ವಲ್ಪ ಕಾಫಿ ಇಸ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಕಾಫಿ ಇದೆ.
ಮದ್ದು ರಡೆ ಮದ್ದು ರಡೆ.
Coffee tea, coffee tea, coffee tea.
ಬಂದ್ರು ಬಂದ್ರು ಬಂದ್ರು.
ಗಾಡಿ ಓಡ್ಸಕ್ ಕಲಿತವ್ರ ಅವರೇ ಬಂದಿದ್ದಾನೆ.
ಅವರಿಬ್ರು ಸ್ವಂತ
ಗಾಡಿ ತರಲ್ಲ.
ಏ ಇಟ್ಕೊಳ್ಳಿ, ಮನೆಗೆ ಎತ್ಕೊಂಡು ಹೋಗೋರಂತೆ.
ಮತ್ತೆ ಇಟ್ಕೊಂಡು ತಗೊಂಡ್ ಅದೇ
ಅಮ್ಮ ನಾನು ಭೂಮಿ ತೊಂಡ್ರಿ.
ಆಯ್ತು, ಇಸ್ಕೊಂಡು ತಿನ್ನು ಫಸ್ಟು.
ತಗೊಂಡ್ ಬನ್ನಿ, ಎಲ್ಲ ಖಾಲಿ ಆಗುತ್ತೆ.
ಎಲ್ಲರಿಗೂ ಟೂ ಟೂ ಕೊಡ್ತಿರೋದು, ಇಸ್ಕೋ.
ಫಸ್ಟ್ ಕೊಡ್ತೀನಿ ಬನ್ನಿ.
ಹ್ಞೂ
ಏನು?
ಇನ್ನೊಂದು.
ಹಾ, ಒಂದಾಯ್ತು.
ತಿನ್ನಿ ಚಿಟ್ಟು ಬಾ.
ಹಾಂ, ಚೆಸ್ಸಾ? ಹಾಂ, ಸ್ನ್ಯಾಕ್ಸ್.
ಇದ್ರೆ ಇದು ಮಾಡಿದ್ದಲ್ವ, ಸೇವ್ ಮಾಡಿತ್ತು ಮಕ್ಕಳಿಗೆ.
ಅಮ್ಮ ಖಾರ ಚಟ್ನಿ ಇತ್ತಲ್ಲ,
ತಗೋ. ಆಯ್ತು, ಲಾಸ್ಯ ತಗೋ.
ಹ್ಞೂ
ಚಿಂಟುಗೆ,
ಸಡನ್ ತೆಗ್ದಿರ್ತೀವಿ, ವಿಡಿಯೋ ಮಾಡ್ಬನ್ನಿ.
ಚಿಂಟು ಬಿಸ್ಕೆಟು,
ಹಾಂ, ಹಂಗೆ ಮಾಡಿ.
ಅಮ್ಮ ಪ್ಲೇಟ್ ಕೊಡಿ.
ಬಿಸ್ಕೆಟು
ಎಲ್ಲ ವೇಸ್ಟ್ ಎಲ್ಲ ಇದ್ರೊಳಗಡೆ ಹಾಕ್ರಪ್ಪ ಪ್ಲೀಸ್. ಎಲ್ಲ ಬಿಸಾಕ್ಬಾರ್ದು ಹಂಗೆಲ್ಲ.
ಮೂರು ಕೊಡಿ, ಮೂರು.
ಎಲ್ರಿಗೂ ಒಂದೊಂದು
ಇಲ್ಲ ತಿಂತು.
ತಗೋ ಚೋಟು. ಇಲ್ಲ ನೋಡು, ಇನ್ನ ಅವ್ರಿಗೆ ಕೊಡ್ಬೇಕು. ಯಾರಿಗೆ? ಅದ್ವಿಕಾಗೆ.
ಕೊಡಿ ಆಯ್ತು ಇನ್ನೊಂದು.
ಆ ತಗೋ, ಎರಡು ಮೂರಂತೆ
ಈಗ ಹೆಂಗ್ ಕೊಟ್ಟೈತ್ ಬಿಡಿ, ಕೊಟ್ಟೈತೆ ಕೊಟ್ಟೈತೆ, ಕೊಡಿ ಕೊಡಿ ನಿಂದೆ ಅವನು.
ತಗೊಳ, ಕೊಡ್ತೀನಿ ಇನ್ನೊಂದು, ಇನ್ನೂ ಒಂದ್ ಕೊಡ್ತೀನಿ
ನಂಗೆ ಯಾವ್ದೋ ಗೆಣಸೈತೆ ಕೊಡು.
ಓಕೆನಾ? ಇನ್ಯಾರು ಕೊಡ್ಬೇಕು? ಬಿಟ್ಟು ನೀನ್ ಇಸ್ಕೊಂಡ, ಬಿಸ್ಕೆಟ್ ಇಸ್ಕೊಂಡ.
ಅಮ್ಮನಿಗೆ ಕೊಡ್ತೀನಿ ನೋಡಿ, ಎರಡು ಆಗುತ್ತಲ್ಲ.
ಲಾಸ್ಯ ಒಂಚೂರು ಎದ್ದಳಪ್ಪ,
ಆ ಕಡೆ ಹೋಗಪ್ಪ.
ಕೂದಲು ಬೀಳ್ತೈತೆ ಅದಕ್ಕೆ.
ಸರಿ ಆಯ್ತು.
ಫೇವ್ರೆಟ್ ಮೈಸೂರ್ ಪಾಕ್. ನನ್ನ ಫೇವ್ರೆಟ್ ಮೈಸೂರ್ ಪಾಕ್ ಅವ್ರ ತಮ್ಮನ್ ತಿನ್ನಿ ನೀವು.
ಹ್ಞೂ ಹ್ಞೂ
ಎಲ್ಲ ಐತೆ.
ನೋಡಿ, ಏನೇನು ಬೇಕೆಲ್ಲ ಎತ್ಕೊಂತೀನಿ.
ನೋಡಿ ತಿರ್ಗಿ ಹಿಂದೆ.
4 ಗಂಟೆ ಬಂದಿದ್ರೆ
ಹಾಂ, ಬೇಗ ಬರಬೇಕು.
3 ಗಂಟೆಗೆ ಬರ್ಬೇಕಿತ್ತು.
ಬಿಸಿಲು ಇರ್ದಿಲ್ಲ, ಬಿಸಿಲು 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 ಅಂದವ್ರು ಇವರೇ ಇವರೇ.
ಇಲ್ಲೆಲ್ಲ ಅಲ್ಲಿ
ಅರ್ಚನೆ ಹೋಟೆಲ್ ಬಿಸಿಲಿತ್ತಲ್ಲ 2 ಗಂಟೆಗೆ.
ಎಂತ ಬಿಡಿ
ಊರಿಗೆ ಹೋಗಿದ್ದಲ್ಲ ತಂದ್ಕೊಟ್ರು
ಸೂಪರ್
ನಮ್ಗೆ. ಅದು ತುಂಬಾ ಅವಾಗ ಬರ್ತಾ ಹೋಗುತ್ತೆ.
ಬಿಸ್ಕೋಡಿ ಬಿಸ್ಕೋಡಿ ಮಮ್ಮಿ
ಎಲ್ಲಿ ಫೋನ್ ಎಲ್ಲಿ?
ಬಿಸ್ಕೋಡಿ
ಆಯ್ತಿದೆ.
ಅವ್ರು ಕರೆದ್ರ? ಹ್ಞೂ,
ಬಿಸ್ಕೋಡಿ ಬಿಸ್ಕೋಡಿ.
ಬಿಚ್ಕೊಡ್ಬೇಕಂತ
ಏಯ್
ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟು ಟೈಮ್ ಆಗೋಯ್ತಲ್ಲ ಅನ್ಸ್ತದೆ.
ಬನ್ನಿ.
ಯಾರು?
ಇದು ನಿಮ್ದ ಆಂಟಿ?
ರಂಜು ಅವ್ರ ತಂಗಿ, ಕಸಿನ್.
ಚಿಕ್ಕಪ್ಪನ ಮಗಳು.
ನೀನು ಊಟಕ್ಕೆ ಬಂದಿದ್ರಾ?
ಹಾ ಹಾ ಹಾ.
ನಿನ್ನೆ ಎಲ್ಲ ನಾವು ಹೋಗಿದ್ದು.
ಮಿಕ್ಸ್ ಮಾಡಬಾರ್ದು ಅದು ಅದು ಇದು ಇದು.
ಸಿಕ್ಲೇ ಇಲ್ವೇನೋ ರೇಷ್ಮಂಗೆ ಭಾರಿ ಟೆನ್ಷನಿಂದ ಸಾಂಗ್ ಹುಡುಕ್ತಾ ಇದ್ದಾರೆ. ನಾವು ಇನ್ನೇನು ಕತ್ಲೆ ಆದಮೇಲೆ ಅವ್ರಿಗೆ ರೀಲ್ ಸಿಗೋದು.
ಮೇಲಿನತ್ತೆ
ನಾನ್ ಫೋನ್ ಮಾಡಿ ಫೋನ್ ಸೈಲೆಂಟ್ ಅಲ್ಲಿ
ಹಾಂ
ಸಿಕ್ತಲ್ವಾ? ಅಂದ್ರೆ ಮನೇಲಿ ಕುತ್ಕೊಂಡು ಮಾಡ್ಬೋದು ಬಿಡಿ.
ಕೇಳಿಸ್ತಿಲ್ಲ.
ಸಿಕ್ತಲ್ಲ ಅವಾಗಲೇ.
ಸಿಕ್ತು.
ಯೂನಿವರ್ಸಿಟಿ
ಹಾಂ, ಮಾಡಿಸಿ ಮತ್ತೆ.
ಇವ್ ರೆಡಿ ಇಲ್ಲಲ್ಲ
ಬಿಸಿಲು ಚಳಿ.
ಸರ್. ಅವತ್ತು ಅಷ್ಟೊಂದು ಟೈಮ್ ಇರ್ಲಿಲ್ಲ ಅಂದ್ರೆ ಫಸ್ಟ್ ಟೈಮ್ ಹೋಗಿದ್ದಲ್ಲ, ಗೊತ್ತಾಗಿಲ್ಲ. ಚಿಂಟು ಗೊತ್ತೇ ಕೊಡ್ತೀನಿ ನೋಡಿ ಇವಾಗ.
ಕೈಯೆಲ್ಲ ಅದು ಒಳಗಡೆ ಅಡ್ಡ
ಸರ್ ಅಡ್ರೆಸ್ ಹೇಳಿ ಅವ್ರಿಗೆ. ಅವ್ರಿಗೆ ಅಡ್ರೆಸ್ ಹೇಳಿ.
ಮಾಡ್ತಾ ಇದೀವಿ.
ಸರ್ ಎಲ್ಲಿದ್ದೀರಾ?
ಏಯ್, ಎಲ್ಲರಿಗೂ ಹತ್ತದ್ ಬಾಲಪ್ಪ.
ವಾಟರ್ ಸ್ವೀಟ್
ಜೋರಾಗಿ ಹೊಡೆದ್ರೆ ಔಟು.
ಮಾಮೂಲಿ ಯಾವತ್ತು ಬಂದಿದ್ವಲ್ಲ ಸರ್, ಅಲ್ಲೇ ಲೆಫ್ಟ್ ಡೌನ್. ನಾನೇ ಸರ್ಕಾರ ಹತ್ರ ಬರ್ತೀನಿ ನಾನು.
ಅವ್ರು ಇಬ್ರೇ ಮಾಡ್ತವ್ರೆ
ನಾಗರಬಾವಿ ಕಡೆ ಹೋಗ್ಬಿಟ್ಟ.
ನೋಡಿ ಫ್ರೆಂಡ್ಸ್.
ಮಾಮೂಲಿ ಸರ್ಕಲ್ ಇದೆ, ಅಲ್ಲಿಂದ ಬರ್ತೀವಲ್ಲ ನಾವು.
ಔಟ್ ಔಟು.
ಅಲ್ಲಿಂದ ಸೀದಾ ಈಗ ಡೌನು. ಆ ಕ್ರಿಕೆಟ್ ಆಡ್ತಾರೆ, ಅದ್ರ ಪಕ್ಕ ನೋಡಿ ಈಗ ಏನೋ ಕಾಣ್ತಾ ಇಲ್ಲ, ಅದೇನು ವಿಡಿಯೋ ಮಾಡ್ತಾ ಇದ್ದೀರಾ
ಹೌದು, ಕತ್ಲೆಲ್ಲಿ ಹೋಗ್ತಾ ಇದ್ದೀನಿ ಅಂತ
ಇಲ್ಲಿ ಫಾರೆಸ್ಟ್ ಅಲ್ಲಿ?
ಅಮ್ಮ ಇಲ್ಲಿಡು.
ಬೆಳಕಲ್ಲಿ ಬಂದು ಕತ್ಲೆಲ್ಲಿ ಹೋಗ್ತಾ ಇದೀವಿ ಅಂತ.
ಎಲ್ಲ ಹೊರಡ್ತಾ ಇದ್ದೀವಿ.
ಹಿಮಾಲಯ ಊರ್ಕೊಂಡು
ಶೇ ಕಾಣಿಸ್ತಾ ಇದ್ದಾರೆ
ಹಾಯ್ ಮಾಡಿ ಎಲ್ಲರೂ. ಹಾಯ್ ಮಾಡಿ, ಹಾಯ್ ಮಾಡಿ.
ಈಗ, ಕಾಣಿಸ್ತಾ ಇದ್ದೀರಾ? ಹಾಂ,
ಓ, ಇನ್ ಸ್ವಲ್ಪ ನಗಿ ಸರ್, ಇನ್ ಸ್ವಲ್ಪ ನಗಿರಿ.
ಚೆನ್ನಾಗಿ ಬಂದಿದ್ದೀರಾ. ಬಾಯ್ ಬಾಯ್.
ಬಾಯ್ ಬಾಯ್.
6 ಗಂಟೆಗೆ ಹೋಗೋದು.
ನೆಕ್ಸ್ಟ್ ಬರೋಣ ಬನ್ನಿ. 2 ಕಿಲೋಮೀಟರ್ ಇಲ್ಲ ಅಲ್ಲಿಂದ ಇಲ್ಲಿಗೆ. ನೀವು ನೀವು
ಅವ್ರ ಯಜಮಾನ್ರ ಜೊತೆ ಬರ್ತಾರಂತೆ, ಜೊತೆ ಜೊತೆಯಲ್ಲಿ ಜೊತೆಯಲ್ಲಿ.
ಹಾ, ಈಗ ಮಾತ್ರ ಫ್ಯಾಮಿಲಿ ಆಗ್ಬಿಟ್ರು.
ನೋಡಿದ್ರಲ್ಲ, ನಾವು ಹೊರಡೋ ಅಷ್ಟೊತ್ತಿಗೆ ತುಂಬಾ ಕತ್ತಲೆ ಆಯಿತು. ಬಟ್ ಟೈಮೇನು ಆಗಿರಲಿಲ್ಲ, ಒಂದು 6:20 ಅಷ್ಟಾಗಿತ್ತು. ಬಟ್ ಕತ್ತಲೆ ಆಗಿತ್ತು. ಬಟ್ ನಾವೆಲ್ಲ ಆಮೇಲೆ ಅನ್ಕೋತಾ ಇದ್ವಿ, ಸ್ವಲ್ಪ ಬೇಗ ಬರಬೇಕಿತ್ತು, ಸ್ವಲ್ಪ ಬೇಗ ಬರಬೇಕಿತ್ತು ಅಂತ. ಬಟ್ ಸ್ವಲ್ಪ ರೂಪ್ ಅವ್ರು ಲೇಟ್ ಮಾಡಿದ್ರು, ರೂಪ್ ಅವರಿಂದನೇ ಲೇಟ್ ಆಗಿದ್ದು. ನೆಕ್ಸ್ಟ್ ಹೊರಡ್ತಾ ಇದ್ವಿ ಮನೆಗೆ. ಆನ್ the way ಎಲ್ಲ ಟೀ ಕುಡಿಬೇಕು ಅಂತಂದರು. ಆ್ಯಕ್ಚುಲಿ ನಾನು ಕಾಫಿ ತಂದಿದ್ದಿದ್ದು ಸ್ವಲ್ಪ ತಣ್ಣಗಾಗಿತ್ತು. ಸೊ ಎಲ್ಲ ಟೀ ಕುಡಿಬೇಕು ಅಂತೇಳಿ ಚಾಯ್ ಸೆಂಟ್ರಲ್ಲಿ ನಿಲ್ಲಿಸಿದ್ವಿ. ಇವಾಗ ಟೀ ಎಲ್ಲ ಕುಡ್ಕೊಂಡು ಈಗ ಐಶ್ವರ್ಯ ಮನೆ ಹತ್ರ ಹೋಗಿ ನೆಕ್ಸ್ಟ್ ನಮ್ಮ ಮನೆ ಹತ್ರ ಎಲ್ಲ ಹೊರಡ್ತೀವಿ.
ಹಂಗೆ ಒಳಗೆ ಇರೋ ಒಂದು 5 ನಿಮಿಷ ಬಂದೆ ಅಲ್ಲಿ.
ಹೊರಡ್ತಾ ಇದ್ದೀವಿ. ಏನಷ್ಟು ಮಜಾ ಅನಿಸ್ಲಿಲ್ಲ ನಮಗೆ ಈ ಸಲ. ನೆಕ್ಸ್ಟ್ ಟ್ರಿಪ್ ಇನ್ನೂ ಮಜಾ ಇರುತ್ತೆ ನೋಡಿ.
ಟೈಮ್ ಕೊಟ್ಟೆ.
ಹಾಂ,
ಹಿರಿಯ ನಾಗರಿಕರಿಂದ ಲೇಟ್ ಆಗಿದೆ ನಮಗೆ.
ಏಯ್, ಬರ ಈ ಕಡೆ ಮಗನೇ. ಅಲ್ಲಿ ನೋಡು, ಗಾಡಿ ಬರ್ತೈತೆ.
ಓಕೆ, I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.